ಅತ್ತ ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ, ಇತ್ತ ಹೊಸ ಇಂಗಳಿಯ ಯುವಕರಿಂದ ಮಂದಿರ ಪ್ರತಿಕೃತಿ ನಿರ್ಮಿಸಿ ಸಂಭ್ರಮಾಚರಣೆ. ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆಗೊಳ್ಳುತ್ತಿದ್ದರೆ, ಇತ್ತ ಚಿಕ್ಕೋಡಿ ತಾಲೂಕಿನ ಹೊಸ ಇಂಗಳಿ ಗ್ರಾಮದ ಯುವಕರು ಸೇರಿ ಥರ್ಮಾಕೋಲ್ನಲ್ಲಿ ರಾಮ ಮಂದಿರ ನಿರ್ಮಿಸಿ ಸಂಭ್ರಮಿಸಿದ್ದಾರೆ. ಹೊಸ ಇಂಗಳಿ ಗ್ರಾಮದ ಛತ್ರಪತಿ ಗ್ರೂಪ್ನ ಯುವಕರು ಕಳೆದ ಒಂದು ವಾರದಿಂದ ಹಗಲಿರುಳು ಶ್ರಮಿಸಿ ಥರ್ಮಾಕೋಲ್ನಲ್ಲಿ ರಾಮ ಮಂದಿರ ನಿರ್ಮಿಸಿ ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆಗೊಳ್ಳುವ ದಿನದಂದು ಗ್ರಾಮದ ವಿಠಲ್ ಮಂದಿರದಲ್ಲಿ ಇಟ್ಟು ಸಾರ್ವಜನಿಕರು ತಮ್ಮ ಊರಿನಲ್ಲಿಯೇ ರಾಮ ಮಂದಿರ ನೋಡುವ ಭಾಗ್ಯ ಒದಗಿಸಿಕೊಟ್ಟಿದ್ದರು. ಹತ್ತಾರು ಯುವಕರು ಸೇರಿ ತಮ್ಮಲ್ಲಿರುವ ಕಲೆಯನ್ನು ರಾಮ ಮಂದಿರ ಅರಳಿಸುವ ಮೂಲಕ ಪ್ರದರ್ಶಿಸಿ ಗ್ರಾಮಸ್ಥರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಅಂದು ಬೆಳಿಗ್ಗೆ ವಿಠಲ್ ಮಂದಿರದಲ್ಲಿ ಶ್ರೀರಾಮನ ಭಾವಚಿತ್ರದ ಪೂಜೆ ನೆರವೇರಿಸಿ ಸಂಜೆ ಗ್ರಾಮದ ಎಲ್ಲ ದೇವಸ್ಥಾನಗಳಲ್ಲಿ ದೀಪೋತ್ಸವ ಆಚರಿಸಿ ಸಂಭ್ರಮಿಸಲಾಯಿತು. ಈ ಸಮಯದಲ್ಲಿ ಮುರಾರಿ ಬಾಮ್ನಿ, ಓಂಕಾರ್ ಗೋಸರ್ವಾಡಿ, ರಾಕೇಶ್ ಬಾಮ್ನಿ, ರಾಜು ಕುಂಬಾರ್, ಧನಂಜಯ್ ಬಾಮ್ನಿ, ಪೌರಸ್ ಬಾಮ್ನಿ, ಶ್ಯಾಮ್ ಗೋಸರ್ವಾಡಿ, ಕಿರಣ್ ಜತ್ರಾಟಿ, ವಿಶಾಲ್ ಬಾಮ್ನಿ, ಶೀತಲ್ ಶಿರಗುಪ್ಪಿ, ತೇಜಸ್ ಬಾಮ್ನಿ, ವಿನಾಯಕ್ ಬಾಮ್ನಿ, ಪ್ರಜ್ವಲ್ ಬಾಮ್ನಿ, ಶಿವಾಜಿ ಜತ್ರಾಟಿ, ಹರ್ಷದ್ ಬಾಮ್ನಿ, ಗಣೇಶ್ ಅಡಸುಳಿ, ಶ್ರೀಕಾರ್ ಕೊರ್ವಿ, ವಿಕಾಸ್ ಜುಗುಳಿ, ಅಕ್ಷಯ್ ಗೋಸರ್ವಾಡಿ, ರಾಹುಲ್ ಬಾಮ್ನಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಹೊಸ ಇಂಗ್ಳಿಯಿಂದ ಬಸವರಾಜ್ ತಾರ್ದಾಳಿ.